ಬನ್ನಿ ಝೂಮ್ ಝೂಮ್ ಬನ್ನಿ ಒಂದ್ ನಿಮಿಷ.
Index finger ಇದೆಯಲ್ಲ, ಈ ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಇಂಡೆಕ್ಸ್ ಫಿಂಗರಲ್ಲಿ ಈ ಬಿವಲ್ಸ್ ಅಂತ ಹೇಳ್ತೀವಿ ನಾವು ಇದಕ್ಕೆ, ಈ ಎಡ್ಜ್ಗಳಿಗೆ ಬಿವಲ್ಸ್ ಅಂತ ಹೇಳ್ತೀವಿ. ಆ ಇಂಡೆಕ್ಸ್ ಫಿಂಗರ್ ಯಾವ ಎಡ್ಜ್ ಮೇಲೆ ಪ್ಲೇಸ್ ಮಾಡ್ತೀರಾ ಅದ್ರ ಪ್ರಕಾರ. Keep moving your feet, happy feet, keep the feet happy, go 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 go, coming Piyo. ಬಾಯಾರಿಕೆ ಆಗ್ತಿದೆ ಅಂದರೆ you are already dehydrated, that is not good. ಆ ಥರ ಆದರೆ ನಿಮಗೆ ಇಂಜುರೀಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಆಗುತ್ತೆ. ಸುರಭಿ ಬಂದು ಆಡ್ತಾಳಲ್ಲ, ಅವಳು ಇಟ್ಕೊಳ್ಳೋದು ಬಂದು ಇದಕ್ಕೆ. ಇದರಲ್ಲಿ ನಮ್ಮದು continental grip, hammer grip, eastern grip, western grip, semi western grip ಅಂತ ಇದೆ.
ರಾಕೆಟ್ ಎಲ್ಲ ಎಷ್ಟು ವೆಯ್ಟ್ ಇರುತ್ತೆ ಸರ್?
ಇವಳು ಆಡೋ ರ್ಯಾಕೆಟ್ ಬಂದು ಮುನ್ನೂರು ಗ್ರಾಮ್ ಇದೆ, ಮುನ್ನೂರು ಮುನ್ನೂರೈದು ಗ್ರಾಮ್.
ಓಕೆ
ಸಿಂಗಲ್ಸ್ಗೆ ಇದರಿಂದ ಆಚೆ ಹೋದರೆ ಔಟ್, ಡಬಲ್ಸ್ಗೆ ಆ ಲೈನ್ ಒಳಕ್ಕಿದ್ರೆ it's in.
Okay ಎಷ್ಟು ಸೆಟ್?
set ಅಂತ ಇರುತ್ತೆ. ಒನ್ ಸೆಟ್ಗೆ ಯಾರು ಆರು ಗೇಮ್ ಗೆಲ್ತಾರೋ ಅವರು ಸೆಟ್ ಗೆಲ್ತಾರೆ. ಆ ಥರ ಮೂರು ಸೆಟ್ ಗೆಲ್ಬೇಕು, ಬೆಸ್ಟ್ ಆಫ್ ತ್ರೀ ಸೆಟ್ಸ್ ಇರುತ್ತೆ.
ಲೇಡೀಸ್ ಅಂತ ಬಂದಾಗ ಮೂಡ್ ಸ್ವಿಂಗು ಇರುತ್ತೆ, ಮಂತ್ಲಿ ಅವರಿಗೆ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲೆಲ್ಲ ಏನು ರೆಸ್ಟ್ ಮಾಡ್ಬೇಕಾಗುತ್ತಾ ಅಥವಾ ಅಭ್ಯಾಸ ಟೂರ್ನಾಮೆಂಟ್ ಎಲ್ಲ ಇದ್ದಾಗ ಹೇಗೆ ಸರ್ ಬ್ಯಾಲೆನ್ಸ್ ಮಾಡ್ತಾರೆ ಅವರೆಲ್ಲ?
ಕರೆಕ್ಟ್, ಖಂಡಿತ ಖಂಡಿತ.
ಕೋಚ್ ಎಲ್ಲ ಹೇಗೆ ಅರ್ಥ ಮಾಡ್ಕೊಳ್ತೀರಾ ನೀವು?
I think ಇದು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಆ್ಯಸ್ ಎ ಕೋಚ್ ನಾನು ಹುಡುಗರನ್ನೇ ಡಿಫ್ರೆಂಟಾಗಿ ಹ್ಯಾಂಡಲ್ ಮಾಡಬೇಕು, ಹುಡುಗಿರ್ನೇ ಡಿಫ್ರೆಂಟಾಗಿ ಹ್ಯಾಂಡಲ್ ಮಾಡಬೇಕು. ಯಾಕೆಂದರೆ ನಾವು ಮನುಷ್ಯರಾಗಿ ಹೆಂಗಸರು ಗಂಡಸರು ಇಬ್ರು we been biologically we are biologically different and we are wired psychologically also different. So ಖಂಡಿತ ಅವ್ರ ಆ ಮಂತ್ಲಿ ಸೈಕಲ್ ಬಂದಾಗ ಅವ್ರು ನಮ್ಗೆ ಹೇಳಬೇಕು ಏನಾಗ್ತಾ ಇದೆ ಅಂತ. ಕೆಲವು ಎಕ್ಸಸೈಸ್ ಎಲ್ಲ ಮಾಡಿಸಲ್ಲ, ಇಂಟೆನ್ಸಿಟಿ ಜಾಸ್ತಿ ಮಾಡಿಸಲ್ಲ.
ಹ್ಮ್ ಹ್ಮ್
So mood up and down ಆಗಿರುತ್ತೆ.
ಹ್ಮ್
ಅದು ಅವ್ರಿಗೆ ಅವ್ರು ಬೇಕು ಅಂತ ಮಾಡಲ್ಲ ಅವರು.
ಹೌದು ಹೌದು.
ಸೊ ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡಬೇಕು ಟ್ರೈನಿಂಗ್ ತೊಗೋಬೇಕಾದ್ರೆ. ಸೊ ಫಾರ್ ಶೋರ್ ಮತ್ತು ಅವರು emotionally they are strong, at the same time they are emotional roller coaster.
hmm ಹ್ಮ್ ಹ್ಮ್ ಹ್ಮ್
ಇವಾಗ ಗಂಡಸರಿಗೆ ನಾವು ಆಡ್ಬೇಕಾರೆ ಹುಡುಗರಿಗೆಲ್ಲ ಎಷ್ಟು ಬೈದ್ರು ಅವರು ಅವ್ರಿಗೊಂಥರ ಜೋಶ್ ಬರುತ್ತೆ, ಇನ್ನು ಬೈ ಬೈತೀವಿ ಅಂತ ಜೋಶ್ ಬರುತ್ತೆ.
ಹ್ಮ್
ಹುಡುಗಿರಿಗೆ ಎಲ್ಲ ಬೈದ್ಬಿಟ್ರೆ ಅವರು ಇನ್ನೊಂಥರ ರಿಯಾಕ್ಟ್ ಮಾಡ್ತಾರೆ. ಸೊ ಗಂಡಸರು ಮತ್ತು ಹುಡುಗರು ಹುಡುಗಿರು ಎಲ್ಲರನ್ನೂ ಟ್ರೈನಿಂಗ್ ಮಾಡ್ಬೇಕಾದ್ರೆ we have to take into account ಸಾಕಷ್ಟು ಇದನ್ನ ನಾವು ಕನ್ಸಿಡರ್ ಮಾಡಬೇಕು.
ಓಕೆ ಹ್ಮ್ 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 ಹ್ಮ್
ಇದು we cannot have an approach ಏನಂದರೆ ಒನ್ ಸೈಜ್ ಫಿಟ್ಸ್ ಆಲ್, ಆ ಇದನ್ನ ನಾವು ಅಳವಡಿಸ್ಕೊಳಕ್ಕಾಗಲ್ಲ.
ಓಕೆ, ಇವಾಗ ಬ್ಯಾಟ್ ಅಂತ ಬಂದಾಗ ಯಾವ ರೀತಿ ಫಸ್ಟ್ ಇಟ್ಕೊಬೇಕು ಸರ್? ಅದು ಫೀಲ್ಡಲ್ಲೇ ಹೋಗಿ ತೋರಿಸಿ. ತಗೊಳ್ಳಿ ಸರ್, ಅದು ಕ್ಯಾರಿ ಮಾಡಿ.
ಹ್ಞೂ ಹಾಂ ಹಾಂ ಬನ್ನಿ ಬನ್ನಿ, ಕಂಪಿಯೋ.
ನಾನೇ ಕ್ಯಾರಿ ಮಾಡ್ತಾ ಇದ್ದೀನಿ ನಿಮ್ಮ ಬಾಲ್. ಬರ್ತೀನಿ. ಫಸ್ಟ್ ಸೆಲೆಕ್ಟ್ ಮಾಡ್ತಾರೆ. ಏನ್ ಸರ್ ಲಕ್ಕಿ ಬಾಲ್ ಅಂತಲ್ಲ ಇಲ್ಲಿ ಐದು ಐದು ತಗೋತಾ ಇದ್ದೀರಲ್ಲ ಸರ್.
ಇಲ್ಲ ಲಕ್ಕಿ ಅಂತ ಅಲ್ಲ, ಇಲ್ಲ ಲಕ್ಕಿ ಅಂತಲ್ಲ. ಇದರಲ್ಲಿ ಕೆಲವು ಹೊಸ ಬಾಲ್ ಇದೆ, ಕೆಲವು ಹಳೆ ಬಾಲ್ ಇದೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ವಾರ್ಮ್ ಅಪ್ ಮಾಡ್ಬೇಕಾದ್ರೆ we will start slow. So ಹೊಸ ಬಾಲಲ್ಲಿ ಬಾಲ್ ಸ್ವಲ್ಪ ಜೋರಾಗಿ ಹೋಗುತ್ತೆ, ಬಿದ್ಬಿಟ್ಟು ಜೋರಾಗಿ ಹೋಗುತ್ತೆ.
ಓಕೆ ಪಿಚ್. ಹ್ಮ್
ಹಳೆ ಬಾಲಲ್ಲಿ ಸ್ವಲ್ಪ ನಿಧಾನಕ್ಕೆ ಬರುತ್ತೆ.
ನನ್ಗೆ ಗೆಸ್ ಮಾಡ್ಲಾ ಹೊಸ ಬಾಲ್ ಯಾವ್ದು ಹಳೆ ಬಾಲ್ ಯಾವ್ದಂತ?
ಹಾಂ,
ನೋಡಿ, ಇದು ಹೊಸ ball I think, ಯಾಕೆಂದ್ರೆ fresh ಆಗಿದೆ, ಏನು ಕೂಡ ಈ ತರ ಬಂದಿಲ್ಲ.
correct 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 Correct.
ಇಲ್ಲ ಉಲ್ಲನ್ ಥರ ಹೊರಗಡೆ ಎಲ್ಲ ಇದು ಹಳೆ ಬಾಲ್ ಹಂಗೆ Sir, ನಾನು ಒಂದ್ ನಿಮಿಷಕ್ಕೆ ಕಲ್ತ್ಕೊಂಡ್ಬಿಟ್ಟೆ ನೋಡಿ ಹೊಸ ಬಾಲ್ ಯಾವುದು
Correct, correct. Correct. ಖಂಡಿತ ಆಡ್ತಾ ಇದ್ರೆ ಒಂದ್ ನಿಮಿಷ ಅಲ್ಲ, ಒಂದ್ ವಾರದಲ್ಲಿ ಎಲ್ಲ ಕಲ್ತ್ ಬಿಡ್ತೀರಾ.
ಸರ್. ಇದು ಇಷ್ಟೊಂದೆಲ್ಲ ಒಟ್ಟಿಗೆ ಕ್ಯಾರಿ ಮಾಡಿದ್ರಿ, ನಾನು ಅನ್ಕೊಂಡಿದ್ದೆ ಎರಡೇ ಸಾಕು ಅಂತ ಹೇಳಿ. ನಾನು ಡಿಸೈಡ್ ಮಾಡಿದ್ದೆ ಏನಂತ ಹೇಳಿದ್ರೆ, ಒಂದು ಆ ಕಡೆ ಹೋಗುತ್ತೆ, ಏನಾರು ಹೊಡೆದಾದ್ರೆ ಬ್ರೋಕ್ ಆದ್ರೆ ಮಾತ್ರ ಇನ್ನೊಂದು ತಗೊಳ್ತೀರಾ ಅಂತ. ನೀವು ನೋಡಿದ್ರೆ ಇಷ್ಟೊಂದು ಇಟ್ಕೊಬಿಟ್ಟಿದ್ದೀರಲ್ಲ.
ಹ್ಞೂ, ಒಂದು ಐದಾರು ಬಾಲ್ ಇಟ್ಕೊಂಡಿರ್ತೀವಿ ಟು ಸ್ಟಾರ್ಟ್ ವಿತ್. ಆಮೇಲಿಂದ ಬಾಲ್ ಆ ಕಡೆ ಕೊಡೋದ್ರೆ ಅದನ್ನೇ ತಗೊಂಡ್ಬಿಡ್ತೀವಿ.
ಓಕೆ, ಸ್ಟಾರ್ಟ್ ಮಾಡ್ತೀರಾ?
Keep moving your feet, Surabhi. Yeah, keep moving your feet, keep moving your feet. Coming. We'll move back, Pio. We'll move back, Surabhi. Uh, keep moving your feet. Happy feet. Keep the feet happy. Go, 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 go. Coming, Pio. Keep the feet happy. Come. Keep the feet happy. Good.
First beginner ಬಂದ್ರು ಅಂತ ಹೇಳಿದ್ರೆ ಇವಾಗ ಹೇಗೆ ರಾಕೆಟ್ ಇಟ್ಕೊಳ್ಳೋದು, ಅಲ್ಲಿಂದ ಯಾವ ರೀತಿ ಸರ್? ಇವಾಗ ಒಂದೊಂದಕ್ಕೂ ಒಂದೊಂದು ಬ್ಯಾಟ್ ಇಟ್ಕೊಳ್ಳೋದಕ್ಕೆ ಒಂದು ಪೊಸಿಷನ್ ಇರುತ್ತೆ, ಇದ್ರಲ್ಲಿ ಹೇಗೆ ಟೆನ್ನಿಸಲ್ಲಿ?
ಟೆನ್ನಿಸಲ್ಲಿ ಬಂದು ನಿಮಗೆ ನಾಲ್ಕು ಥರ ಹಿಡ್ಕೊಳ್ಳೋ ಇದಿರುತ್ತೆ, ಗ್ರಿಪ್ ಹಿಡ್ಕೊಳ್ಳೋದು.
ಹ್ಮ್ ಬನ್ನಿ ಸುರಭಿ, ಪಾಪ ಆಟ ಆಡ್ಸಿ.
ಸೊ ಸುರಭಿ ಬಂದು ಸುರಭಿ ಬಂದು ಆಡ್ತಾಳಲ್ಲ, ಅವಳು ಹಿಡ್ಕೊಳ್ಳೋದು ಬಂದು ಇದಕ್ಕೆ. ಇದರಲ್ಲಿ ನಮ್ಮದು continental grip, hammer grip, eastern grip, western grip, semi western grip ಅಂತ ಇದೆ.
ಓಕೆ, ಇಷ್ಟೊಂದು ಗ್ರಿಪ್ಗಳೆಲ್ಲ ಇದೆ.
ಸೊ ಹಾಂ, ಈ ಬೇರೆ ಬೇರೆ ಥರ ನಾವು ಇಟ್ಕೋಬೋದು.
ಓಕೆ,
ಸೊ ಈ ರ್ಯಾಕೆಟಲ್ಲಿ ಇಲ್ಲಿ ಎಂಟು ಎಂಟು ಸೈಡ್ಗಳಿವೆ,
ಹಾ ಕರೆಕ್ಟ್. ಇಲ್ಲಿ ಹಾಂ ಹಾಂ
ಈ ಥರ ಎಂಟು ಸೈಡ್ ಇವೆ. ನಿಮ್ಮದು ಗ್ರಿಪ್ ಯಾವ ಥರ ಇಟ್ಕೋಬೇಕಂದ್ರೆ, ಈ ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಈ ಇಂಡೆಕ್ಸ್ ಫಿಂಗರ್ ಇದೆಯಲ್ಲ, ಇಂಡೆಕ್ಸ್ ಫಿಂಗರಲ್ಲಿ ಈ ಬಿವಲ್ಸ್ ಅಂತ ಹೇಳ್ತೀವಿ ನಾವು ಇದಕ್ಕೆ.
ಹ್ಞೂ ತೋರಿಸಿ ಸುರಭಿ ಹೇಗೆ. ಬನ್ನಿ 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 ಒಂದು ನಿಮಿಷ.
ಈ ಎಡ್ಜ್ಗಳಿಗೆ ಬಿವಲ್ಸ್ ಅಂತ ಹೇಳ್ತೀವಿ. ಆ ಇಂಡೆಕ್ಸ್ ಫಿಂಗರ್ ಯಾವ ಎಡ್ಜ್ ಮೇಲೆ ಪ್ಲೇಸ್ ಮಾಡ್ತೀರಾ ಅದ್ರ ಪ್ರಕಾರ ಗೊತ್ತಾಗುತ್ತೆ ನಿಮಗೆ ಯಾವ ಗ್ರಿಪ್ ಇಟ್ಕೊಂಡಿದ್ದೀರಾ ನೀವು. ಹ್ಯಾಮರ್ ಗ್ರಿಪ್ ಇಟ್ಕೊಂಡಿದ್ದೀರಾ, ಈಸ್ಟರ್ನ್ ಗ್ರಿಪ್ ಇಟ್ಕೊಂಡಿದ್ದೀರಾ, ಸೆಮಿ ವೆಸ್ಟರ್ನ್ ಗ್ರಿಪ್ ಇಟ್ಕೊಂಡಿದ್ದೀರಾ, ಯಾವ ಗ್ರಿಪ್ ಇಟ್ಕೊಂಡಿದ್ದೀರಾ ಅಂತ ಗೊತ್ತಾಗುತ್ತೆ.
ಓಕೆ
ಇವಾಗಿಂದ ಕಾಲ ಟೆನ್ನಿಸ್ ಆಡ್ಬೇಕಾದ್ರೆ ಸೆಮಿ ವೆಸ್ಟರ್ನ್ ಗ್ರಿಪ್ಪು ಮತ್ತು ವೆಸ್ಟರ್ನ್ ಗ್ರಿಪ್ ಇಟ್ಕೊಂಡು ಆಡ್ತಾರೆ ಜನ.
ಓಕೆ, ಹೇಗೆ ಅದು ಪೊಸಿಷನ್ ತೋರಿಸಿ.
ಪೊಸಿಷನ್ ಇವಳು ಬಂದು she holds a semi western grip.
ಹ್ಞೂ ಹ್ಞೂ ಹ್ಞೂ
ಇದು ವೆಸ್ಟರ್ನ್ ಗ್ರಿಪ್ ಅಂದರೆ ಇಲ್ಲಿಗೆ ಹೋಗುತ್ತೆ, ಈ ಥರ ಇಟ್ಕೋತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇವಳು ಆಡೋದು ಸೆಮಿ ವೆಸ್ಟರ್ನ್ ಗ್ರಿಪ್ಪಲ್ಲಿ.
ರಾಕೆಟ್ ಎಲ್ಲ ಎಷ್ಟು ವೆಯ್ಟ್ ಇರುತ್ತೆ ಸರ್?
ಇವಳು ಆಡೋ ರ್ಯಾಕೆಟ್ ಬಂದು ಮುನ್ನೂರು ಗ್ರಾಮ್ ಇದೆ, ಮುನ್ನೂರು ಮುನ್ನೂರೈದು ಗ್ರಾಮ್.
ಓಕೆ,
ಸ್ಟ್ರಿಂಗು ಸೇರಿಸಿದ್ರೆ ಮುನ್ನೂರ ಇಪ್ಪತ್ತೈದು ಗ್ರಾಮ್ ಆಗುತ್ತೆ.
ಓಹೋ, ಅರ್ಧ ಕೆ ಜಿಗೆ ಇನ್ನೊಂದು ಸ್ವಲ್ಪ ಕಡಿಮೆ, ಕಾಲು ಕೆ ಜಿಗಿಂತ ಜಾಸ್ತಿ.
ಕಡಿಮೆ, ಜಾಸ್ತಿ
ಓಕೆ, ಹಾಗಾದ್ರೆ ತೋಳಲ್ಲಿ ಸಾಕಷ್ಟು ಬಲ ಇರಬೇಕು.
ಖಂಡಿತವಾಗ್ಲಿ.
ನಾನು ನೋಡ್ತಾ ಇದ್ನಲ್ಲ, ಹೆಂಗೆ ಫೋರ್ಸ್ಫುಲಿ ಆಗಿ ಹೊಡಿತಾ ಇದ್ರು ಈ ಕಡೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ, ಎಲ್ಲಿ ಬಾಡಿನೇ ಫುಲ್ ವಾರ್ಮ್ ಅಪ್ ಆದಂಗೆ ಆಯ್ತು. ಅಂದ್ರೆ ಸರ್ ಇವಾಗ ಹಿಟ್ ಮಾಡ್ಬೇಕಾದ್ರೆ ಆ ಕಡೆಯಿಂದ ಫಸ್ಟ್ ಇವಾಗ ಫಸ್ಟ್ ಬಾಲ್ ಇರುತ್ತೆ, ಫಸ್ಟ್ ಬಾಲ್ ಹೇಗೆ ಎಸಿಬೇಕು?
ಹಾಂ, ಏನಿಲ್ಲ, ಈಗ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಇಲ್ಲಿ ಈ ಬ್ಲೂ ಪೇಂಟ್ ಬ್ಲೂ ಪೇಂಟ್ ಒಳಗೆ ನೀವು ಬಾಲ್ ಇಡಬೇಕು.
ಹ್ಮ್ ಎಲ್ಲಾದ್ರೂ ಸರಿ.
ಹೌದು, ಸಿಂಗಲ್ಸ್ಗೆ ಇದರಿಂದ ಆಚೆ ಹೋದರೆ ಔಟ್, ಇದರಿಂದ ಆಚೆ ಬಂದರೆ ಔಟ್, ಆ ಲೈನಿಂದ ಆಚೆ ಹೋದರೆ ಔಟ್.
ಓಕೆ ಓಕೆ ಡಬಲ್ಸ್ಗೆ?
ಡಬಲ್ಸ್ಗೆ ಆ ಲೈನ್ ಒಳಗಿದ್ರು it's in.
Okay, ಅಂದ್ರೆ ಸಿಂಗಲ್ಸ್ ಮತ್ತೆ ಡಬಲ್ಸ್ ಆಡ್ತಾರಲ್ಲ ಟೆನ್ನಿಸ್ ಯೂಶುವಲಿ ಆಗಿ.
ಹೌದು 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 ಹೌದು.
ಹಾಗಾಗಿ ಇವಾಗ ಒಂದು ಬಾಲ್ ಇವಾಗ ಎಸಿಬೇಕು ಅಂತ ಹೇಳಿದ್ರೆ ಹೇಗೆ ಹೇಗೆ ಥ್ರೋ ಮಾಡ್ತೀರಾ ಟೆನ್ನಿಸ್?
ಇಲ್ಲ, ಇದು ಡಿಪೆಂಡ್ಸ್. ನೀವು ಮ್ಯಾಚ್ ಸ್ಟಾರ್ಟ್ ಮಾಡಬೇಕಾದ್ರೆ ನೀವು ಸರ್ವ್ ಮಾಡಿ ಸ್ಟಾರ್ಟ್ ಮಾಡ್ತೀರಾ.
ಹ್ಮ್ ಹ್ಮ್
ಇವಾಗ ಇವರು ವಾರ್ಮ್ ಅಪ್ ಮಾಡ್ತಾ ಇರೋದ್ರಿಂದ ಹಿಂಗೆ ಫೀಡ್ ಮಾಡ್ತಾರೆ. ಇದಕ್ಕೆ ನಾವು ಫೀಡ್ ಅಂತ ಕರಿತೀವಿ. ಫೀಡ್ ಮಾಡಿ ಸ್ಟಾರ್ಟ್ ಮಾಡ್ತಾರೆ.
ಓಕೆ ಓಕೆ, ಎಷ್ಟು ಪಾಯಿಂಟ್ ಇರುತ್ತೆ ಸರ್ ಯೂಶುವಲಿ ಟೆನ್ನಿಸಲ್ಲಿ?
ಆ ಸೆಟ್ ಅಂತ ಇರುತ್ತೆ.
ಎಷ್ಟು ಸೆಟ್?
ಒನ್ ಸೆಟ್ಗೆ ಯಾರು ಆರು ಗೇಮ್ ಗೆಲ್ತಾರೋ ಅವರು ಸೆಟ್ ಗೆಲ್ತಾರೆ. ಆ ಥರ ಮೂರು ಸೆಟ್ ಗೆಲ್ಬೇಕು. ಬೆಸ್ಟ್ ಆಫ್ ತ್ರೀ ಸೆಟ್ಸ್ ಇರುತ್ತೆ.
Time limit?
Time limit ಇಲ್ಲ.
ಓಕೆ.
ಯೂಶಲಿ ಒಂದು ಮ್ಯಾಚ್ ಅಂದರೆ ನಿಮಗೆ ಮೂರು ಸೆಟ್ ಅಂದರೆ ನಿಮ್ಗೊಂದು ಅಂದಾಜಲ್ಲಿ ಒಂದು ಎರಡೂವರೆ ಮೂರು ಗಂಟೆ ಕಾಲ ಆಗುತ್ತೆ ಒಂದು ಮ್ಯಾಚ್, ತ್ರೀ ಅವರ್ಸ್.
ಹ್ಮ್ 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 ಮತ್ತೆ ಈ ಕಡೆ ಲೆಫ್ಟಲ್ಲೂ ಹೊಡೆದ್ರು ರೈಟಲ್ಲೂ ಹೊಡೆದ್ರು ಅದೆಲ್ಲ ಯಾವ ರೀತಿ ಕೌಂಟ್ ಆಗುತ್ತೆ, ಯಾವ ರೀತಿ ಆಟದಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ?
ಕೆಲವ್ರಿಗೆ ಈ ಕಡೆ ಸೈಡು ಫೋರ್ ಹ್ಯಾಂಡ್ ಅಂತ ಹೇಳ್ತೀವಿ, ಎಡಗಡೆ ಸೈಡು ಬ್ಯಾಕ್ ಹ್ಯಾಂಡ್ ಅಂತ ಹೇಳ್ತೀವಿ ರೈಟ್ ಹ್ಯಾಂಡರ್ಸ್ಗೆ. ಸೊ ಕೆಲವ್ರಿಗೆ ಫೋರ್ ಹ್ಯಾಂಡ್ ಸ್ಟ್ರಾಂಗ್ ಇರುತ್ತೆ, ಕೆಲವ್ರಿಗೆ ಬ್ಯಾಕ್ ಹ್ಯಾಂಡ್ ಸ್ಟ್ರಾಂಗ್ ಇರುತ್ತೆ, ಇನ್ನು ಕೆಲವ್ರಿಗೆ ಎರಡೂ ಸ್ಟ್ರಾಂಗ್ ಇರುತ್ತೆ.
ಅಂದ್ರೆ ಎರಡು ಕೈನೂ ಯೂಸ್ ಮಾಡ್ಬೋದು.
ಹೌದು ಹೌದು.
ಇವಾಗ ಯೂಶಲಿ ನಾನು ನೋಡಿದ್ನಲ್ಲ ಸುರಭಿ ಅವರು, ಇವಾಗ ಒಂದೇ ಕೈಲಿ ಬ್ಯಾಲೆನ್ಸ್ ಮಾಡ್ಬೇಕಾ, ಎರಡು ಕೈಯನ್ನು ಇಟ್ಕೊಂಡು ಹಿಂಗೆ ಮಾಡ್ಬೋದಾ ಹೇಗೆ?
ಯೂಶಲಿ ಫೋರ್ ಹ್ಯಾಂಡ್ ಬಂದು ಒಂದೇ ಕೈಲಿ ಆಡ್ತಾರೆ, ಬ್ಯಾಕ್ ಹ್ಯಾಂಡ್ ಬಂದು ಎರಡು ಕೈ ಹಾಕೊಂಡು ಆಡ್ತಾರೆ.
ಈ ಕಡೆ ಬಂದಾಗ ಓಕೆ.
ಹೌದು ಹೌದು ಹೌದು.
ಇದು ಒಂದ್ ಕೈಲಿ ಆಡಿದ್ರೆ ಏನಾದ್ರು ಮಾರ್ಕ್ಸ್ ಜಾಸ್ತಿ ಆ ಥರ ಏನಾದ್ರು ಇದೆಯಾ?
ಆ ಥರ ಏನಿಲ್ಲ, ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಆ ಥರ ಇವ್ರ ಬ್ಯಾಲೆನ್ಸ್ ಸಿಗ್ಲಿಕ್ಕೆ ಅಷ್ಟೇ. ಓಕೆ, ಅಂದ್ರೆ ಸ್ಟಾರ್ಟಿಂಗ್ ಎಲ್ಲ ಆಡ್ಬೇಕಾದ್ರೆ ಸುರಭಿಗೆ ಇದೆಲ್ಲ ಶೋಲ್ಡರ್ ಎಲ್ಲ ಪೈನ್ ಬಂತಾ, ಮಸಲ್ಸು ಶೋಲ್ಡರು ಎಲ್ಲ?
ಹಾ ಹಾ ಸೋರ್ನೆಸ್ ಇರುತ್ತೆ ಅಷ್ಟೇ.
ಪೇನ್ ಬರಲ್ಲ, ಸೋರ್ನೆಸ್ ಬರುತ್ತೆ.
ಸೊ
ಇವಾಗ ಸಡನ್ ಆಗಿ ನೀವು ಜಿಮ್ ಮಾಡಿಲ್ಲ, ಸಡನ್ ಆಗಿ ಜಿಮ್ಗೆ ಹೋಗ್ಬಿಟ್ಟು ನೀವು ವೆಯ್ಟ್ಸ್ ಎತ್ತೀನಿ ಅಂದ್ರೆ ನೆಕ್ಸ್ಟ್ ಡೇ ನೋವು ಭಾರ ಎಲ್ಲ ಬರುತ್ತಲ್ಲ, ಅದೇ ಥರ ಯಾವುದು ಆ್ಯಕ್ಷನ್ ನೀವು ಮಾಡಿರಲ್ವೋ ಸಡನ್ ಆಗಿ ತುಂಬ ಜಾಸ್ತಿ ಮಾಡಿದ್ರೆ ನಿಮಗೆ ಬಂದೇ ಬರುತ್ತೆ ಅಷ್ಟೇ.
ಹಾಂ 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 ಹಾಂ
ಅದು ಬಿಟ್ಟರೆ ಏನೇನಿಲ್ಲ.
ಓಕೆ, ಇವಾಗ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಪ್ರಾಕ್ಟೀಸ್ ಮಾಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಸರ್?
ಇಲ್ಲ, ಆ ಲೆವೆಲ್ ರೀಚ್ ಆದ್ಮೇಲಿಂದ ಆ ಥರ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡೋದು.
ಓಕೆ.
ಹತ್ತು ವರ್ಷ ಎಂಟು ವರ್ಷ ಮಕ್ಕಳಿಗೆಲ್ಲ ನಾವು ಮಾಡಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನೀವು ಇಂಜಿನಿಯರಿಂಗ್ ಹೋಗ್ಬೇಕಾದ್ರೆ ಎಷ್ಟು ಓದಬೇಕೋ ಅದನ್ನು ನೀವು ನರ್ಸರಿ ಅಥವಾ ಸಿಕ್ಸ್ತ್ ಗ್ರೇಡ್ ಫಿಫ್ತ್ ಗ್ರೇಡಲ್ಲಿ ಮಾಡಲ್ವಲ್ಲ, ಹಾಗೆ step by step stage by stage ಅಲ್ಲಿಗೆ ತೊಗೊಂಡು ಹೋಗ್ಬೇಕು ನಾವು.
ಸಾಧ್ಯ ಇಲ್ಲ. ಹ್ಮ್ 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 ಹ್ಮ್
So usually they should be at least ಒಂದು ಹನ್ನೊಂದು ಹನ್ನೆರಡು ಹದಿಮೂರು ವರ್ಷ ಆದಮೇಲಿಂದ ಸ್ಟಾರ್ಟ್ ಮಾಡ್ತೀವಿ, ಅದಕ್ಕಿಂತ ಮುಂಚೆ ಮಾಡಿಸಲ್ಲ.
ಓಕೆ ಓಕೆ, ನೀವು ಯೂಶಲಿ ನೀವೇ ಏನಾದರೂ ಸನ್ ಪ್ರೊಟೆಕ್ಟಿಗೆ ಏನಾದರೂ ಅಪ್ಲೈ ಮಾಡ್ಕೊಳ್ತೀರಾ?
ನಾನು ಸನ್ ಪ್ರೊಟೆಕ್ಷನ್ ಹಾಕೊಳ್ಳಲ್ಲ.
ಓಕೆ, ಆದ್ರೆ ಇಷ್ಟು ಮೈಂಟೈನ್ ಮಾಡಿದ್ರೆ ಸರ್ ಹ್ಯಾಂಡ್ಸಮ್ ಆಗಿ, ಯಾಕೆಂತ ಹೇಳಿದ್ರೆ ಕೆಲವೊಬ್ಬರಿಗೆ ಅದು ಸನ್ನು ಅಲರ್ಜಿ ಥರ ಆಗುತ್ತೆ.
ಇಲ್ಲ, ಲಕ್ಕಿಲಿ ನನಗೆ ಅವು ಯಾವ ಅಲರ್ಜಿನೂ ಇಲ್ಲ. So I don't have to worry.
Natural ನೀವು Natural height ball.
Natural. Height ಏನು ಜಾಸ್ತಿ ಇಲ್ಲ, ಇಂಡಿಯನ್ ಸ್ಟ್ಯಾಂಡರ್ಡ್ ಹೈಟ್ ಜಾಸ್ತಿ ಅಷ್ಟೇ.
ಓಕೆ ಸುರಭಿ, ಮತ್ತೆ ನೀವು ಇವಾಗ ಸ್ಟಾರ್ಟ್ ಮಾಡಿದ್ರಿ ಆಟನ, ಮತ್ತೆ ಇವಾಗ ನಿಮ್ಗೆ ರೆಸ್ಟ್ ಮಾಡ್ಬೇಕಂತ ಅನಿಸ್ತಾ ಇದೆ? ಕಂಟಿನ್ಯೂಸ್ ಆಗಿ ಎಷ್ಟು ಅವರ್ ಆಡ್ಬೋದು ನೀವು ರೆಸ್ಟ್ ಮಾಡ್ದಂಗೆ?
ಅವರ್ ಹೋಗೋಕ್ಕಾಗಲ್ಲ, ಸೊ ಕಂಟಿನ್ಯೂಸ್ ಹಂಗೆ ಹೋಗೋಕ್ಕಾಗಲ್ಲ.
ಒನ್ ಅವರು ಇಲ್ಲ. ಹ್ಮ್
ವಾಟರ್ ಬ್ರೇಕ್ಸ್ ತಗೋತೀವಿ ಮಧ್ಯ ಮಧ್ಯ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ಗೆ ಬರೀ ಸಿಪ್ ಮಾಡಿಬಿಟ್ಟು ಬರೋದು.
ಹ್ಮ್
ಸೊ ಆ ಥರ ವಾಟರ್ ಬ್ರೇಕ್ಸ್
ಅಷ್ಟ್ ನೀರಂತರೂ ಫುಲ್ ಕುಡಿಯೋಂಗಿಲ್ಲ ಅಷ್ಟೇನೆ.
ಸಿಪ್ ಮಾಡೋದಷ್ಟೇ. ಹಾಂ,
ಫುಲ್ ಕುಡಿದ್ರೆ ಸರ್ ಇವಾಗ ಯೂಶುವಲಿ
ಫುಲ್ ಕುಡಿದ್ರೆ ಹೊಟ್ಟೆಲ್ಲ ಹೊಟ್ಟೆಲ್ಲ ಫುಲ್ ಆಗ್ಬಿಟ್ಟು ತುಳ್ಕಕ್ಕೆ ಶುರುವಾಗಿ ಹೊಟ್ಟೆ ನೋವು ಬರುತ್ತೆ, ಆಡೋಕ್ಕಾಗಲ್ಲ. ನಿಮ್ಗೆ ನೋಡ್ ನಿಮಗೆ ಇಲ್ಲಿ ಬರೋಕ್ಕಿಂತ ಮುಂಚೆನೆ ಬೆಳಗ್ಗೆನೆ ನಿಮಗೆ ಹೈಡ್ರೇಷನ್ should be complete. ನಿಮ್ಮ ಬಾಯಾರಿಕೆ ಆಗ್ತಿದೆ ಅಂದರೆ you are already dehydrated, that is not good. ಆ ಥರ ಆದರೆ ನಿಮಗೆ ಇಂಜುರೀಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಆಗುತ್ತೆ.
ಓಕೆ, ಹಾಗಾದ್ರೆ ಬಾಡಿ ಯಾವಾಗಲೂ ಡಿಹೈಡ್ರೇಟ್ ಆಗಿ ಬಿಡಬಾರ್ದು, ಹೈಡ್ರೇಟ್ ಆಗಿ ಇಡ್
ಬರೀ ಅಥ್ಲೀಟ್ ಅಂತಲ್ಲ, ಯಾರೇ ಆದರೂ.
ಓಕೆ, ಅದೆಲ್ರಿಗೂ ಬಾಡಿಗೂ ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ.
ಖಂಡಿತ
ಅದಾದ್ಮೇಲೆ ಎಷ್ಟು ಇವಾಗ ಒಂದು ಮ್ಯಾಚ್ ಮುಗಿಯೋದು ಎಷ್ಟೊತ್ತಾಗುತ್ತೆ ಇವಾಗ?
practice
practice
practice eight eight ಥರ್ಟಿಯಿಂದ so ten ten ಥರ್ಟಿವರೆಗೂ ಆಡ್ತೀವಿ ನಾವು.
ten thirty eight
eight
Two hours,
thirty ten thirty ಕೆಲವು ಸಲ
ತರ್ಟಿಯಿಂದ ten thirty.
ten thirty, eleven o'clock.
ಹನ್ನೊಂದು ಗಂಟೆನೂ ಆಗುತ್ತೆ.
Okay, continuous ಇದೇ ಥರ
ಹ್ಞೂ
ಹಾಂ
ವಾಟರ್ ಸಿಪ್ ಮಾಡ್ಕೊಂಡೇನೆ.
ಹ್ಞೂ ಹೌದು.
ಹಾಂ ಹೌದು.
ಓ ಮೈ ಗಾಡ್, ಹಂಗಾರೆ ಎಷ್ಟು ಸ್ಟ್ರಾಂಗ್ ಇದ್ದೀರಾ ಸುರಭಿ ನೀವು. ಓಕೆ, ಹಾಗಾದ್ರೆ ನಿಮ್ಮಮ್ಮ ಚೆನ್ನಾಗಿ ಫುಡ್ ಎಲ್ಲ ಕೊಡ್ತಾ ಇದಾರೆ ಅನ್ಸುತ್ತೆ, ಪ್ರೋಟೀನ್ ಫುಡ್ ಎಲ್ಲ, ಅದನ್ನು ಪ್ಲಸ್ ಪಾಯಿಂಟ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹೌದು.
ಅದ್ರ ಜೊತೆಗೆ ಕ್ಯಾಪ್, ವಿತೌಟ್ ಕ್ಯಾಪ್ ಇಲ್ಲ ಅಂದ್ರೆ ಎಷ್ಟು ಸುಸ್ತಾಗುತ್ತೆ, ವಿತ್ ಕ್ಯಾಪ್ ಹಾಕಿದ್ರೆ ಎಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ?
ಹ್ಞೂ ಅಂದರೆ ಅದು ಡಿಪೆಂಡ್ ಆಗುತ್ತೆ ನನಗೆ. I prefer cap because sunny ಇರುತ್ತೆ ಅಲ್ಲ ಬೆಳಿಗ್ಗೆ, ಸೊ ಅದಕ್ಕೆ
ಹ್ಮ್ ನೀವಿದೇನೋ ಬ್ಯೂಟಿಗೆ ಮೇಂಟೈನ್ ಮಾಡ್ಲಿಕ್ಕೆ ಅಂತ ಹೇಳಿ ಸನ್ ಯೂಸ್ ಮಾಡ್ತೀರಾ ಅಷ್ಟೇ, ಬಾಡಿಗೆಲ್ಲ?
ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ ಅಷ್ಟೇ. ಹಾಂ, ಬಾಡಿಗೂ ಯೂಸ್ ಮಾಡ್ತೀನಿ.
ಓಕೆ, ಹಾಂ ಹಾಂ ಯಾಕೆಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಅದೆಲ್ಲ ಮೇಯ್ನ್ ಇದ್ದೇ ಇರುತ್ತಲ್ಲ, ಬ್ಯೂಟಿ ಮೇಂಟೈನ್ ಮಾಡಬೇಕು.
ಹಾಂ,
ನಿಮ್ಮ ತಂದೆಯವರು ಏನೋ ಟೆನ್ನಿಸ್ ಆಡ್ತಾಳೆ ಅಂತ ಸೇರಿಸಿದ್ರು, ನಿಮಗೆ ಇದು ಒಂದು ನ್ಯಾಷನಲ್ ಗೇಮ್, ಇಂಟರ್ನ್ಯಾಷನಲ್ ಗೇಮ್ ಅಂತ ಹೇಳಿ ನಿಮ್ಗೆ ಯಾವಾಗ ಗೊತ್ತಾಯಿತು?
ನನಗೆ I did not have any idea of all that. So ನಾನು ಸ್ಟಾರ್ಟ್ ಮಾಡಿ ಟೂರ್ನಮೆಂಟ್ಸ್ ಆಡಬೇಕಾದ್ರೂ I didn't know its importance ಎಲ್ಲ. So I was just playing. ಅಪ್ಪ ಟೂರ್ನಮೆಂಟ್ ಕರ್ಕೊಂಡು ಹೋಗ್ತಿದ್ರು, but I was doing good under fourteen, under sixteen ಎಲ್ಲ. ನಾನು ಸ್ಟಾರ್ಟ್ ಮಾಡಿದ್ದೆ when I was thirteen. So under ಫೋರ್ಟೀನಲ್ಲಿ ಒಳ್ಳೆ ರ್ಯಾಂಕ್ ಬಂತು and I started playing well also.
ಅವಾಗೆಲ್ಲ ನಿಮಗೆ ಖುಷಿ ಇತ್ತಾ? ಆ ಓದೋ ವಯಸ್ಸಲ್ಲಿ ಇವಾಗ ಆಟಕ್ಕೊಂದು ಸೇರಿಸ್ತಾರೆ ಅಂತ ಹೇಳಿದಾಗ ಎಲ್ರಿಗೂ ಖುಷಿ ಇರುತ್ತೆ. ಆ ಸಿಲೆಬಸ್ ಬರೀ ಬರೆಯೋದು ಬರೆಯೋದು ಬಿಟ್ಬಿಟ್ಟು ಏನೋ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು.
ಹಾಂ, yeah, I was very happy. ಏನೋ ಫೋರ್ಸ್ಫುಲಿ ಮಾಡಿಸ್ತಿರ್ಲಿಲ್ಲ.
ಹ್ಮ್ Okay, first tournament ಎಲ್ಲೋಗಿದ್ದು ನೀವು?
So yeah, I was happy. First tournament ಬ್ಯಾಂಗ್ಳೂರಲ್ಲೇ.
ಹ್ಮ್.
ಸೊ ಇಲ್ಲೇ ಲಾಕ್ ಲೋಕಲ್ ಟೂರ್ನಮೆಂಟ್ ಒಂದು ಆಡಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.